ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಇಂಡಿಯಾ ಮತ್ತು Australia first test match highlights ಏನೇನಾಯಿತು, ನಮ್ಮ ಇಂಡಿಯಾ ಟೀಮ್ ಇಂಡಿಯಾ ಏನೇನು ಮಾಡ್ತು, ಮಾಡಿದ ಎಡವಟ್ಟಾದವರು ಏನು, ಮತ್ತು ನಮ್ಮ ಸಿರಾಜ್ ಮಿಯಾ ಲಬುಶನ್ ನಡುವೆ ಜಗಳ ಯಾವ ಕಾರಣಕ್ಕಾಗ್ತಿಲ್ಲ, ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ ಭಾರತ ತಂಡ ಟಾಸ್ ಗೆದ್ದು ಬೌಲಿಂಗ್ ಅಲ್ಲ ಬ್ಯಾಟಿಂಗ್ ಆಯ್ಕೆ ಮಾಡ್ಕೊತು ಅಂತ ಹೇಳ್ಬೇಕು. ಸ್ಟಾರ್ಟಿಂಗ್ ಜೈಸ್ವಾಲ್ ಔಟ್ ಆದ್ರ ನಂತರ ಪಾರ್ಟ್ನರ್ಶಿಪ್ ಚೆನ್ನಾಗಿ ಬತ್ತು. ಆದರೆ KL Rahul out ಆದ ನಂತರ ಪುಸ್ಕ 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 ಎಲ್ಲ ಔಟ್ ಆದ್ರು ಅಂತ ಹೇಳ್ಬೇಕು. ಅಂತೂ ಇಂತೂ 180 ರನ್ನ ಹೊಡೆದು ಅಂತ ಹೇಳ್ಬೇಕು. ನಾವು ಫಸ್ಟು ಟೆಸ್ಟ್ ಮ್ಯಾಚಲ್ಲಿ ಕೂಡ ಇದೇ ರೀತಿ ಆಡ್ತು ಗೊತ್ತಿರ್ಬೋದು. 150 ರನ್ಗೆ ಆಲ್ಔಟ್ ಆಗಿದೆ, ಈಗ 180ಕ್ಕೆ ಆಲ್ಔಟ್ ಆದ ನಮ್ಮ ಬೌಲಿಂಗ್ ಮೇಲೆ ನಂಬಿಕೆ ಇತ್ತು ನಮಗೆ ಅಂತ ಹೇಳ್ಬೇಕು. ಆದರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ಅಂತ ಅಂದರೆ ಆಸ್ಟ್ರೇಲಿಯಾದವರು ಬ್ಯಾಟಿಂಗ್ ಬಂದ ನಂತರ ಅವರು ಕೂಡ ಒಂದು ವಿಕೆಟ್ನ ಕಳ್ಕೊಂಡ್ರು. ಬುಮ್ರಾ ಅವರು ವಿಕೆಟ್ನ ಬ್ರೇಕ್ ತೊಗೊಂಡ್ಕೊಟ್ರು. ಆದರೆ ಈಗ ಚೆನ್ನಾಗಿ ಆಡ್ತ ಅಂತ ಹೇಳಬೇಕು. ಅವರು ಕೂಡ 84ಕ್ಕೆ ನೋ ಲಾಸ್ ಇದ್ದಾರೆ ಅಂತ ಒಂದು ವಿಕೆಟ್ನ ಕಳ್ಕೊಂಡಿದ್ದಾರೆ ಅಂತ ಹೇಳಬೇಕು. ನಮ್ಮ ಭಾರತ ತಂಡ ಈಗ ಸ್ವಲ್ಪ ಬ್ಯಾಕ್ ಫುಟಲ್ಲಿ ಇದ್ದಾರೆ ಅಂತ ಹೇಳಬೇಕು. ಆಗ ಲಬುಶೇನ್ ಅವರು ಬೌಲಿಂಗ್ ಅಂದರೆ ಬ್ಯಾಟಿಂಗ್ ಆಡ್ಬೇಕಾದ್ರೆ ಸಿರಾಜ್ ಮಿಯಾ ಅವರು ಬೌಲಿಂಗ್ ಮಾಡಿರ್ತಾರೆ ಅಂತ ಹೇಳಬೇಕು. ಆಗ ಒಂದು ಸಣ್ಣ ಕಿರಿಕಿರಿ ಆಗುತ್ತೆ ಅಂತ ಹೇಳಬೇಕು. ಅಂತ ಯಾರೋ ಒಬ್ಬ ಸೈಡ್ ಸ್ಕ್ರೀನಲ್ಲಿ ಒಂದು ಏನೋ ನೋಡಿರ್ತಾರೆ ಮ್ಯಾಚ್, ಆ ಪೈಪ್ ಥರ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಬೇಕು. ಆ ಪೈಪ ಅಂದರೆ ಲಬುಶೇನ್ ಅವರು ಬೌಲಿಂಗಲ್ಲಿ ನಿಲ್ಸಕ್ಕೆ ಹೋಗ್ತಾರೆ. ಆಗ ಸಿರಾಜ್ ಮಿಯಾ ಅವರು ಆಲ್ರೆಡಿ ಓಡಿ ವಿಕೆಟ್ ಹತ್ರಕ್ಕೆ ಬರ್ತಾರೆ. ನಿಲ್ಸಕ್ಕೆ ಹೋದ ನಂತರ ಸಿರಾಜ್ ಮಿಯಾ ಅವರು ಕಂಟ್ರೋಲ್ ಮಾಡಿಲ್ಲ ಅಂತ ಹೇಳಬೇಕು. ಸಿರಾಜ್ ಮಿಯಾ ಅವರು ತೆಗ್ದು ಬಾಲ್ನ ಅವ್ರು ಒಂದ್ಸಲಿ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಎಸ್ತಾರೆ ಅಂತ ಹೇಳಬೇಕು. ಅಂದ್ರೆ ನಿಲ್ಸ್ಕೊಂಡ್ಬಿಟ್ಟು ಮತ್ತೆ ಎಸ್ತಾರೆ ಅಂತ ಹೇಳಬೇಕು. ಆಗ ಕಿರಿಕಿರಿ ಆಗುತ್ತೆ ಅಂತ ಹೇಳಬೇಕು. ಸೈಡ್ ಸ್ಕ್ರೀನ್ ನೋಡಿ ಗುರು, ನನಗೆಲ್ಲ ಅಡ್ಡ ಸೈಡ್ ಸ್ಕ್ರೀನಲ್ಲಿ ಯಾರು ಅಡ್ಡ ಬಂದರೆ ಸಿರಾಜ್ ಮಿಯಾ ಅವರು ಲಬುಶೇನ್ ಅವ್ರು ಹೇಳ್ತಾ ಇರ್ತಾರೆ. ಆದರೆ ಸಿರಾಜ್ ಮಿಯಾ ಅವರು ಗುರು ಎಷ್ಟೋದಕ್ಕೆ ಏನು ಸುಮ್ಮನೆ ಬಾಲ್ ಆಡೋಕೆ ಏನು ಹಂಗೆ ಹಿಂಗೆ ಅಂತ ಕಿರಿಕ್ ಮಾಡ್ಕೋತಾರೆ ಅಂತ ಹೇಳ್ಬೇಕು. ಅದೇನು ಅಷ್ಟೊತ್ತು ಕಿರಿಕ್ ಆದ ನಂತರ ಅದನ್ನ ಬೋಲ್ಡ್ರು ಕೂಡ ಚಚ್ತಾರೆ ಲಬುಶೇನ್ ಅಂತ ಹೇಳಬೇಕು. ಹಾಗೆ ಸಿರಾಜ್ ಮಿಯಾ ಅವರು ಕೂಲಾಗಿ ಸ್ವಲ್ಪ ಬೈಕಂಡು ಬಳ್ಳೊಳಗೆ ಬೈಕಂಡು ಬರ್ತಾರೆ ಅಂತ ಹೇಳಬೇಕು. ಸಿರಾಜ್ ಮಿಯಾ ಅವರು ಗೊತ್ತಿರ್ಬೋದು ಯಾವ ರೀತಿ ಬೈಕೊಂಡು ಓಡಾಡ್ತಾರೆ ಅಂತ ಎಲ್ಲನೂ ಕೂಡ. ಇವತ್ತಿನ ಫಸ್ಟ್ ಮ್ಯಾಚ್ ಈ ರೀತಿ ಇತ್ತು ಅಂದರೆ ನಾಳೆ ಆಗುತ್ತೆ ಗೊತ್ತಿಲ್ಲ, ಯಾರು ಗೆಲ್ತಾರೆ ಚೆಸ್ ಸ್ವಲ್ಪ ಮಜಾ ಇರುತ್ತೆ ಅಂತ ಹೇಳ್ತೀನಿ. ಅಂದರೆ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್. ಬಾಯ್, ನಮಸ್ಕಾರ.